ಲಾಸ್ಟ್ ಸ್ಟೂಡೆಂಟ್ಸ್ ಅಂತ ಗೊತ್ತು ಆದರೆ ಲೈಟ್ಸ್ ಬರಲ್ಲ ಅಲ್ಲಿಗೆ ಎಷ್ಟೇ ಆದರೂ ಬ್ರ್ಯಾಟ್ ಫ್ರೆಂಡ್ಸ್ ಅಲ್ವಾ ಎಕ್ಸಾಕ್ಟ್ಲಿ ಓಕೆ ಓ ತುಂಬ ಮುಂದೆ ಕರ್ಸದಾ ಓಕೆ ಸೊ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ತೇಜಸ್ ಅಂತ ಈ ಸಿನಿಮಾದಲ್ಲಿ ಡಾರ್ಲಿಂಗ್ ಕೃಷ್ಣ ಸರ್ ಅಂದರೆ ಬ್ರ್ಯಾಟ್ ಕ್ರಿಸ್ಟಿ ಅವ್ರ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀವಿ ಸೊ ಸಿನಿಮಾದಲ್ಲಿ ವರ್ಕ್ ಮಾಡ್ಬೇಕಾದ್ರೆ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸು ಶಶಾಂಕ್ ಸರ್ ಅವರ ಡೈರೆಕ್ಷನಲ್ಲಿ ಆ್ಯಂಡ್ ಆಲ್ಸೋ ಡಾರ್ಲಿಂಗ್ ಕೃಷ್ಣ ಸರ್ ಕೂಡ ಒಂದು ಒಳ್ಳೆ ಫ್ರೆಂಡ್ ಥರ ಇದ್ದರು ಸೊ ನಾವೆಲ್ಲ ಇನ್ಸ್ಟಾಗ್ರಾಮಲ್ಲಿ ಅದು ಇದು ಮಾಡ್ಕೊಂಡಿದ್ದವ್ರು ಒಂದು ಸಿನಿಮಾಗೆ ಅಂತ ಕರೆದಾಗ ಆ ಕಂಫರ್ಟ್ ಸ್ಪೇಸ್ ಕೊಟ್ಟು ನೀವು ಆ್ಯಕ್ಟ್ ಮಾಡ್ಬೋದು ಅಂತ ಹೇಳ್ಕೊಟ್ಟಿದ್ದು ಶಶಾಂಕ್ ಸರ್ ಆ್ಯಂಡ್ ಆಲ್ಸೋ ಎಲ್ಲ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಸರ್ ಆಗಿರ್ಬೋದು ಡಿಪಾರ್ಟ್ಮೆಂಟ್ಸ್ ಅವರು ರಾಜು ಸರ್ ಆಗಿರ್ಬೋದು ಅಬಾಯಿ ಸರ್ ಆಗಿರ್ಬೋದು ಆ ಡಿಪಾರ್ಟ್ಮೆಂಟ್ ಅವರು ಎಲ್ಲ ಸಖತ್ತಾಗಿ ಕೋರ್ಡಿನೇಟ್ ಮಾಡಿದ್ದಾರೆ ಎಸ್ಪೆಷಲಿ ಮಂಜು ಸರ್ ಲೈಕ್ ಫ್ರೆಂಡ್ಲಿ ಅಂದರೆ ಪ್ರೊಡ್ಯೂಸರ್ ಅನ್ನ ಅವ್ರಿಗೆ ಗತ್ತೇ ಇಲ್ಲ ತುಂಬ ಫ್ರೆಂಡ್ ಅವರೇ ಫಸ್ಟ್ ಬಂದು ಮಾತಾಡ್ತಿದ್ರು ಇಫ್ ಇನ್ ಕೇಸ್ ಏನಾರು ನಾವು ನೋಡಿಲ್ಲ ಅಂತಿದ್ರು ಸೊ ಯಾ ಕಂಫರ್ಟ್ ಝೋನ್ ಇತ್ತು ಆ್ಯಂಡ್ ಗುಡ್ ಲಕ್ ಟೀಮ್ ಆ್ಯಂಡ್ ಆಲ್ ದ ವೆರಿ ಬೆಸ್ಟ್ ಫಾರ್ ಎಂಟೈರ್ ಟೀಮ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸಂಜಿತ್ ಅವರೇ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಸಂಜೀತ್ ಅಂತ ನಾವು ಡಾರ್ಲಿಂಗ್ ಕೃಷ್ಣ ಸರ್ದು ಬ್ರ್ಯಾಡ್ ಗ್ಯಾಂಗ್ ನಾವೆಲ್ಲ ನಾವು ನಾವು ನಾಲ್ಕು ಜನ ಫ್ರೆಂಡ್ಸ್ ಇದ್ದೀವಿ ಸರ್ ನಮ್ಮದು ಫಿಫ್ತ್ ಗ್ಯಾಂಗ್ ಇದ್ದಾರೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಶಶಾಂಕ್ ಸರ್ ಅಭಿಲಾಷ್ ಸರ್ ಮಂಜುನಾಥ್ ಸರ್ ಫಾರ್ ಗಿವಿಂಗ್ ಎಸ್ ದಿಸ್ ಆಪರ್ಚುನಿ ಗ್ರೇಟ್ಫುಲ್ ಫಾರ್ ದಿಸ್ ಲೂಕಿಂಗ್ ಫಾರ್ವರ್ಡ್ ಫಾರ್ ದ ಫಿಲ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಶಿವ್ ಸರ್ ಅವ್ರಿ ಎಷ್ಟು ತಲೆ ಹಾರಾಟ ಮಾಡಿದ್ರಿ ಹೇಳಿ ಹಾಯ್ ಎಲ್ಲರಿಗೂ ನಮಸ್ಕಾರ ಫಸ್ಟ್ಗೆ ಥ್ಯಾಂಕ್ ಯು ಶಶಾಂಕ್ ಸರ್ ನಾವು ಶಶಾಂಕ್ ಸರ್ ಮತ್ತು ಕೃಷ್ಣ ಸರ್ ನಾನು ನಮ್ಮ ಮೈಸೂರಲ್ಲಿ ನನ್ನ ಕಲಿಯವ್ರ ಸಿನಿಮಾ ಸಾಂಗ್ಸ್ ಇಲ್ಲದೆ ನಾನು ಕಳೆದೇ ಇಲ್ಲ ಅವ್ರ ಜೊತೆ ಮಾಡಿ ತುಂಬ ಖುಷಿ ಆಯಿತು ನಮ್ಮ ಪ್ರೊಡ್ಯೂಸರ್ ಸರ್ಗೆ ಅವ್ರ ಬ್ರ್ಯಾಂಡ್ ಅಂದರೆ ನಾವು ಟೈನಿ ಬ್ರ್ಯಾಂಡು ಆನ್ ಸ್ಕ್ರೀನು ಆಫ್ ಸ್ಕ್ರೀನು ಎಲ್ಲ ಕಡೆ ತೊಂದರೆ ಕೊಟ್ಟಿದ್ದೀವಿ ಅದು ಸ್ಕ್ರೀನ್ ಮೇಲೆ ಚೆನ್ನಾಗಿದೆ ಸ್ವಲ್ಪ ಕಮ್ಮಿ ಕೊಡಿದ್ದೀನಿ ಥ್ಯಾಂಕ್ ಯು ಸೋ ಮಚ್ ಕರ್ ಎಲ್ಲರಿಗೂ ನಮಸ್ಕಾರ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ವೆರಿ ಮಚ್ ಇಂಥ ಒಳ್ಳೆ ಪ್ರಾಜೆಕ್ಟಲ್ಲಿ ನಮಗೊಂದು ಒಳ್ಳೆಯ ಕ್ಯಾರೆಕ್ಟರ್ ಕೊಟ್ಟು ಆ್ಯಕ್ಟ್ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಸ ಡಾರ್ಲಿಂಗ್ ಕೃಷ್ಣ ಸರ್ ಜೊತೆ ಇದು ಎರಡನೇ ಸಿನಿಮಾ ನಂದು ನಾನು ಇಂಡಸ್ಟ್ರಿಗೆ ಫಸ್ಟ್ ಟೈಮ್ ಬಂದು ಒಂದು ದೊಡ್ಡ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಿದ್ದು ಬರ್ಡ್ ಸಿನಿಮಾದಲ್ಲಿ ಕೃಷ್ಣ ಸರ್ ಜೊತೆ ಸೊ ಮಂಜುನಾಥ್ ಸರ್ ಥ್ಯಾಂಕ್ ಯು ವೆರಿ ಮಚ್ ಸರ್ ಥ್ಯಾಂಕ್ ಯು ಸರ್ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ನಮ್ಮ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಬಂದಿದೆ ಅಂದ್ರೆ ನಮಗೆ ಒಂದು ಸಿನಿಮಾ ಆಕ್ಟ್ ಮಾಡಿ ಬಂದ್ಮೇಲೆ ಒಂದು ಹೋಪ್ಸ್ ಅಂತ ಇಟ್ಕೊಳ್ಳೋದಾದ್ರೆ ಈ ಸಿನಿಮಾ ಮೇಲೆ ನಾವು ಹಂಡ್ರೆಡ್ ಪರ್ಸೆಂಟ್ ಇಟ್ಕೊಬೋದು ಮುಂದೆ ಏನೋ ಒಂದು ರಿಜಿಸ್ಟರ್ ಆಗುವಂತ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಬಂದಿದೆ ಅನ್ನೋ ಥರ ಸೊ ಓವರ್ ಚೆನ್ನಾಗಿ ಆಗಲಿ ಸಿನಿಮಾ ಚೆನ್ನಾಗಿ